ಇಡೀ ರಾತ್ರಿ
ಮಾಡಿದ್ರೆ ಭಾಳ ಕಡೆ ಓಡಿದ್ದಾರೆ. ನಿನ್ನೆ ಮೇಲೆ ಶಿರೂರದಲ್ಲಿ ಒಂದೇನೋ ಆತ್ಮಹತ್ಯೆ ಆಗಿದ್ದಾರೆ.
ಹಾಂ, ಆತ್ಮಹತ್ಯೆ.
ಇದೇ ಕಾಲಕ್ಕಂತ ಕಂಪ್ಲೀಟ್ ಕೊಡ್ಲಿಕ್ಕೆ ಹೇಳಿದ್ವಿ. ಅಲ್ಲಿ ಯಾರು ಕನ್ಸರ್ನ್ ಇದ್ದಾರೋ ಶಿರೂರದಲ್ಲಿ ಆಗಿದೆ, ಬೇರೆ ಬೇರೆ ಕಡೆ ಕೂಡ ಆಗ್ತಾಯಿದೆ.
ಹೌದು. ಈಗ ಫೈನಾನ್ಸಿಂದ ಲೋನ್ ಪಡೆಯೋದು ಮಧ್ಯವರ್ತಿಗಳೇನಾದ್ರು ಅವರಿಂದನೇ ಕಿರುಕುಳ ಆಗ್ತಾ ಇರೋದು, ಅದಕ್ಕೊಂದು ಏನಾದರೂ
ಅಂದ್ರೆ ಒಂದು ತಿಂಗಳ ಮ
ಸರ್, ಇನ್ನೊಂದು ಅದಕ್ಕೆ ಮಧ್ಯವರ್ತಿಗಳ ಜೊತೆಗೆ ಈ ಮೈಕ್ರೋ ಫೈನಾನ್ಸ್ದವರು ಕೆಲವು ಸ್ಟಾಫ್ ಇನ್ವಾಲ್ವ್ ಇದ್ದಾರೆ.
ಯಾಕೆ
ಅದರ್ವೈಸ್ ಅವರು ಸಾಧ್ಯ ಇದು ಸಾಧ್ಯ ಇಲ್ಲ.
ಇದು ಮಾ ಎಷ್ಟು ಮಾಡ್ಲಿಕ್ಕೆ ನಾವು ಅದನ್ನು ಪಾಯಿಂಟ್ ಔಟ್ ಮಾಡಿದ್ವಿ
ಒಂದು ಕಂತು ತುಂಬೋದು, ಮೂರು ಕಂತು ದುಡ್ಡು ಇಟ್ಕೊಳ್ಳೋದು, ಹೀಗೆಲ್ಲ ಮಾಡಿ.
ಮಾಡಿದ್ವಿ ನೋಡೋಣ ಕಾನೂನಲ್ಲಿ, ಯಾಕಂದರೆ ಕಾನೂನು ಕೂಡ ನೋಡ್ಬೇಕಾಯ್ತು, ಅದರಲ್ಲಿ ಕೂಡ ಯಾವ ರೀತಿ ಅವಕಾಶ ಇದೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ, ಅದನ್ನು ನೋಡಿ ಮಾಡ್ತೀವಿ.
ಅಂದರೆ ಸರ್ ಈಗ ಈಗ ಸರ್ ಈಗ voter I D Aadhaar card ಕೊಟ್ಟರೆ ಯಾರಿಗೆ ಬೇಕಾದರೂ ಸಾಲ ಕೊಡ್ತಾರೆ ಸರ್. ಹೀಗಾಗಿ ಇದರಲ್ಲಿ ಫೈನಾನ್ಸ್ ಅವ್ರು ನೇರವಾಗಿ ಭಾಗಿದಾರ ಹಾಂ.
ಇದೆ ಅವ್ರದ್ದು ಇದೆ ಡೌಟ್ಫುಲ್. ಯಾಕಂದರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ, ಇಷ್ಟೆಲ್ಲ ಕೋ ದುಡ್ಡು ತೊಗೊಂಡ್ರು ನಿಮಗೆ ಮಧ್ಯವರ್ತಿಗೆ ಅರ್ಧ ದುಡ್ಡು ಹೋಗಿ ಕೊಟ್ಟಿದ್ದಾರೆ ಇವರು.
ಹ್ಞೂ ಹ್ಞೂ
ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಇದು ಅಸಾಧ್ಯ ಅದ, ನಮ್ಗೆ ಕೂಡ ಸಹ ಡೌಟ್ ಇದೆ.
ಹ್ಞೂ.
ಅದಕ್ಕೆ ಪೊಲೀಸರಿಗೆ ತನಿಖೆ ಮಾಡ್ಲಿಕ್ಕೆ ಹೇಳಿದ್ವಿ, ಇದು ಹೆಂಗಾಗಿದೆ ಅಂತ ನೋಡಿ ತನಿಖೆ ಮಾಡ್ತಿದ್ದಾರೆ. ಅವ್ರ ರಿಪೋರ್ಟ್ ಬಂದ ಮ್ಯಾಗ ಮುಂದೆ ನೋಡ್ತೀವಿ ಏನು ಮಾಡ್ಬೇಕಂತ.
ಆ ಒಂದು ತಿಂಗಳ ಮಗುನ ಸಹ ಶೆಡ್ನ್ಯಾಗ ಮಲ್ಸಿದ್ದಾರೆ, ರಾತ್ರಿ ಎಲ್ಲ ಸೊಳ್ಳೆ ಕಚ್ಚಿದಾವೆ.
ಹ್ಞೂ ಅದೇನೋ ಆಗಿದೆ, ಆಗಿರ್ಬೇಕು, ಆಗಿಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೂ ದೂರು ಕೊಡಲಿ ಅವ್ರು, ಕೊಟ್ಟರೆ ಸಹ ಕಂಪ್ಲೇಂಟ್ ಬರ್ತಾರೆ. ಇಲ್ಲಿ ದೂರು ದಾಖಲೆ ಆಗಿಲ್ಲ. ನಾವು ಅವ್ರು ಸಜೆಸ್ಟ್ ಮಾಡಿದ ಹಂಗೆ ನಿಮ್ಗೆ ತೊಂದರೆ ಕೊಟ್ಟರೆ ದೂರು ದಾಖಲೆ ಮಾಡತ್ತೆ ಹೇಳಿದ್ದೀವಿ. ಯಾಕಂದ್ರೆ ದುಡ್ಡು ತೊಗೊಳ್ಳೋದು ಒಂದು ವಿಷಯ ಸಪ್ರೇಟು, ಅವ್ರಿಗೆ ಹರಾಸ್ಮೆಂಟ್ ಮಾಡೋದು ಇದು ಸಪ್ರೇಟ್ ಅದು ಇಶ್ಯೂ. ಸೊ ಅದು ಗೊಂದಲ ಇದೆ ರೀ, ಅದು ನಿಮಗೂ ಈಗಾಗಲೇ ಗೊತ್ತಿದೆ, ಗೊಂದಲ ಇದೆ. ಅದು ಸಬ್ಸಿಡಿ ಅಂತ ಹೇಳಿ ಅವ್ರಿಗೆ ಕೊಡಿಸಿದ್ದಾರೆ. ಈಗ ತುಂಬಲಿಕ್ಕೆ ಬಂದಾಗ ಸಂಘರ್ಷ ಪ್ರಾರಂಭ ಆಗಿದೆ. ಸೊ ನಾವು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಸೊ ಒಂದು ಎರಡು ತಿಂಗಳು ಟೈಮ್ ತೊಗೊಂಡು, ಒಂದು ತಿಂಗಳಾಗಿದೆ, ಇನ್ನೊಂದು ತಿಂಗಳಲ್ಲಿ ಅದಕ್ಕೆ ಏನೋ ಒಂದು ಪರಿಹಾರ ಮಾಡಬೇಕಾಗಿದೆ, ಮಾಡ್ತೀವಿ. ಏನೇನು ಸಾಧ್ಯ ಇದೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮ್ಮ ಜಿಲ್ಲಾಡಳಿತದಿಂದ ಮಾಡುವಂಥ ಪ್ರಯತ್ನ.